ಯಾರ ಜೀವನ ಯಾರ ಕೈಯಲ್ಲಿದೆ, ಯಾರ ಜೀವನ ಯಾರ ಕೈಗುಣದಿಂದ ಬದಲಾಗಿ ಬಿಡುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಎಲ್ಲರೂ ಕೂಡ ಇಂದಲ್ಲ ನಾಳೆ ಬದಲಾಗುವ ಭರವಸೆಯನ್ನು ಹೊತ್ತು ಬದುಕುತ್ತಲೇ ಇರಬೇಕು. ಹಾಗೆ ಭರವಸೆಯಲ್ಲಿ ಬದುಕುವುದೇ ಜೀವನ. ಹಿಂದಿನ ದಿನಗಳಲ್ಲಿ ಕಷ್ಟವೋ ನಷ್ಟವೋ ನೋವೋ ಅಥವಾ ದುಃಖವೋ ಹೇಗೋ ಬದುಕಿದ್ದೇವೆ, ಇಂದೂ ಸಹ ಬದುಕುತ್ತಿದ್ದೇವೆ. ಆದರೆ ಅದೇ ರೀತಿಯಲ್ಲಿ ಏನೇ ಕಷ್ಟ ನಷ್ಟಗಳು ಎದುರಾದರೂ ಕೂಡ, ಎಷ್ಟೇ ನೋವು ದುಃಖಗಳು ಬಂದರೂ ಕೂಡ ಮುಂದೆಯೂ ಸಹಿಸಿಕೊಂಡು ಬದುಕುವುದೇ ಜೀವನ. ಅವರವರ ಬದುಕಿಗೆ ಅವರದ್ದೇ ಆದ ಸ್ವತಂತ್ರ ಇದೆ. ನಮ್ಮ ಇಷ್ಟದಂತೆ ಯಾರ ಬದುಕನ್ನು ಕೂಡ ಬದಲಾಯಿಸಬಾರದು. ಬದಲಾಯಿಸೋಕೆ ನಾವ್ಯಾರು? ಅವರಿಷ್ಟದಂತೆ ಅವರನ್ನು ಬದುಕಲು ಬಿಡಬೇಕು. ಅದು ಅವರ ಹಕ್ಕು ಕೂಡ. ನಮ್ಮ ಯೋಚನೆ ಯೋಜನೆ ಇದ್ದರೆ ಅದು ನಮ್ಮದು. ನಾವು ಅಂದುಕೊಂಡಂತೆ ನಮಗೆ ಅನುಕೂಲ ಆಗುವಂತೆ ಇನ್ನೊಬ್ಬರು ಬದುಕಬೇಕು ಅನ್ನುವುದಕ್ಕೆ ನಮಗೇನಿದೆ ಅಧಿಕಾರ? ಅವರಿಗೆ ಬದುಕು ಕೊಟ್ಟವನು ಆ ಭಗವಂತ. ಯಾರ ಬದುಕಲ್ಲಿ ಏನಿರಬೇಕು, ಯಾರ ಬದುಕಲ್ಲಿ ಯಾರಿರಬೇಕು, ಯಾರ ಬದುಕು ಹೇಗಿರಬೇಕು, ಯಾರ ಬದುಕು ಹೇಗೆ ಇಡಬೇಕು ಅಂತ ನಮಗಿಂತ ಅವನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ಒಂದಂತೂ ಸತ್ಯ, ದೇವರು ಕೂಡ ಎಲ್ಲರನ್ನೂ ಒಂದೇ ರೀತಿ ಇಟ್ಟಿಲ್ಲ ಹಾಗೂ ಸೃಷ್ಟಿಸಿಲ್ಲ. ಏರು ತಗ್ಗುಗಳ ಜೊತೆ ಆಟವಾಡುತ್ತಾ ಸಂತಸದಿ ಬದುಕುವುದೇ ಜೀವನ. ಕಷ್ಟ ಸುಖಗಳ ಮಿಲನವಿದು. ಮನದ ಭಾವಗಳು ಮುಖ್ಯ. ಚೆನ್ನಾಗಿ ಬದುಕಲು ಒಂದಿಂಚು ಕೆಟ್ಟದ್ದು ಅಲ್ಲಿ ಸುಳಿಯಬಾರದು. ಪ್ರೀತಿಯಲ್ಲಿ ಹೊಟ್ಟೆ ಕಿಚ್ಚು ಮತ್ಸರ ಆಗಾಗ ಸುಳಿಯುತ್ತದೆ. ನಮ್ಮ ಪದಗಳಿಂದ ಹಾಗೂ ಮಾತಿನಿಂದ ಪರರ ನೋಯಿಸಿ ನಾವು ಚೆನ್ನಾಗಿ ಬದುಕಲು ಆಗದು. ನಮ್ಮ ಪ್ರೀತಿ ಪಾತ್ರರನ್ನು ಅವರು ನಮಗೆ ಬೇಕಾದರೆ ಅವರನ್ನು ಬೇರೆಯವರ ಪಾಲಾಗಲು ಬಿಡಬಾರದು. ಏಕೆಂದರೆ ನೀರು ಸಮುದ್ರದ ಕಡೆ ಹರಿದ ಹಾಗೆ ಮನಸ್ಸು ಶಾಂತಿ ನೆಮ್ಮದಿ ಸಂತಸದ ಕಡೆ ಹರಿಯುತ್ತದೆ. ನಾವು ಇಷ್ಟಪಟ್ಟವರಿಗೆ ನಮ್ಮ ಕಡೆಯಿಂದಲೇ ಹರಿಯಬೇಕು. ನಮಗೆ ಬೇಡದವರು ಅದನ್ನು ಹುಡುಕಿ ಎಲ್ಲಿ ಬೇಕಾದರೂ ಹೋಗಲಿ. ಒಟ್ಟಿನಲ್ಲಿ ಎಲ್ಲರ ಜೀವನವೂ ಕೂಡ ಚೆನ್ನಾಗಿರಲಿ.